ಹಿಂದೂ ಮಹಾಗಣಪತಿ ಸಂಘದಿಂದ ಗಣೇಶೋತ್ಸವ ಸಂಪನ್ನ. ಪಟ್ಟಣದ ಶ್ರೀ ಹಿಂದೂ ಮಹಾಗಣಪತಿ ಸಂಘದಿಂದ 12ನೇ ವರ್ಷದ ಗಣೇಶೋತ್ಸವವಾಗಿದ್ದು, ಈ ಬಾರಿ 13 ದಿನಗಳ ಕಾಲ ಬಹು ಅದ್ದೂರಿಯಿಂದ ಗಣೇಶೋತ್ಸವ ಜರುಗಿಸಲಾಯಿತು. ಯುವಕರಿಗೆ ಮಾದರಿ ಹಾಗೂ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯ ಯುವಕರು ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 12ನೇ ದಿನವಾದ ಸೆಪ್ಟೆಂಬರ್ 18ರಂದು ಶ್ರೀ ಗಣಪತಿ ದೇವರ ದರ್ಶನ ಪಡೆದ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಮಾತನಾಡಿದರು. ಎಲ್ಲ ಸಮುದಾಯಗಳ ಸಂಗಮ ಎಂಬಂತೆ ಹಳೆಯ ಸಂತೆ ಮೈದಾನದ ಗಲ್ಲಿ ವಾಸಿಗಳಾದ ಎಲ್ಲಾ ಸಮುದಾಯಗಳ ಯುವಕರು ಒಂದೇ ವೇದಿಕೆಯಲ್ಲಿ ಒಗ್ಗೂಡಿ ಸುಮಾರು 12 ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಈ ಬಾರಿ ವಿಶೇಷವಾಗಿ 13 ದಿನಗಳ ಕಾಲ ಶ್ರೀ ಗಣೇಶೋತ್ಸವವನ್ನು ಬಹು ಅರ್ಥಪೂರ್ಣವಾಗಿ ಹಾಗೂ ಶ್ರದ್ಧಾಭಕ್ತಿಯಿಂದ, ನವೋಲ್ಲಾಸದಿಂದ, ಸೌಹಾರ್ದತೆಯಿಂದ ಅದ್ಧೂರಿಯಾಗಿ ಆಚರಿಸುತ್ತಿರುವುದು ಶ್ಲಾಘನೀಯ ಎಂದರು. ಆ ಮೂಲಕ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಯುವಕರು ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದಾರೆ. ಆಧುನಿಕ ಯುವ ಪೀಳಿಗೆಗೆ ಅವರು ಆದರ್ಶವಾಗಿದ್ದಾರೆ. ಪ್ರಸಾದ ಬಡಿಸಿದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್. ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ರವರು ಹಿಂದೂ ಮಹಾಗಣಪತಿ ದರ್ಶನ ಪಡೆದು ನಂತರ ಅವರೇ ಸ್ವತಃ ಪ್ರಸಾದವನ್ನು ಬಡಿಸುವ ಮೂಲಕ ನೆರೆದವರು ಹುಬ್ಬೇರಿಸುವಂತೆ ಸರಳತೆ ಹಾಗೂ ಧರ್ಮ ಶ್ರದ್ಧೆ ಮೆರೆದರು. 13 ದಿನಗಳ ಕಾಲ ಗಣೇಶೋತ್ಸವ. ವೇದಿಕೆ ಮೇಲೆ ಗಣೇಶ ಚತುರ್ಥಿಯಂದು ಮೂರ್ತಿ ಪ್ರತಿಷ್ಠಾಪಿಸಿದ ದಿನದಿಂದ 12 ದಿನಗಳವರೆಗೆ ಪ್ರತಿನಿತ್ಯವೂ ಯುವಕರಿಂದ, ಮಕ್ಕಳಿಂದ, ಸ್ಥಳೀಯ ಯುವ ಪ್ರತಿಭಾನ್ವಿತ ಕಲಾವಿದರಿಂದ ಅನೇಕ ಸಾಂಸ್ಕೃತಿಕ ಕಲೆಗಳ ಪ್ರದರ್ಶನ ಜರುಗಿದವು. ಯುವ ಪ್ರತಿಭೆಗಳಲ್ಲಿ ಸುಪ್ತವಾಗಿ ಅಡಗಿರುವ ಪ್ರತಿಭೆಯನ್ನ ನಿಯಮಿತವಾಗಿ ಹೊರಹಾಕುವಂತಹ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಅನೇಕ ಜನಪ್ರತಿನಿಧಿಗಳು, ಯುವಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vijay Vishwendra, NKS TV4 news, Kudligi.
12ನೇ ವರ್ಷದ ಪ್ರತಿಷ್ಠಾಪನೆ ಅಂಗವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ಹೋಮ ಕಾರ್ಯಕ್ರಮ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನಾವು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇದು ಮಾಡ್ತಕ್ಕಂಥ ಉದ್ದೇಶ ಒಂದು ರೈತರ ಹಿತಕ್ಕಾಗಿ. ಬರಗಾಲ ಬಂದಿರತಕ್ಕಂಥ ಸಮಯದಲ್ಲಿ ನಮಗೆ ಮಳೆ ಬಂದಿದ್ದಿಲ್ಲ. ಹಾಗಾಗಿ ಅದು ಆ ವಿಚಾರಕ್ಕಾಗಿ ನಾವು ಹೋಮ ಕಾರ್ಯಕ್ರಮವನ್ನು ಮಾಡಿಸಲಾಯಿತು. ಹಾಗಾಗಿ ಸಮಸ್ತ ಹಿಂದೂ ಮಹಾಗಣಪತಿಯ ಒಂದು ಭೂಮಿ ಪೂಜೆ ಆಗಲಿ, ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಲಿ, ಎಲ್ಲ ಊರಿನ ಗಣ್ಯರಿಗೂ ಹಾಗೂ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಗೂ ಒಳ್ಳೆಯದಾಗಲಿ ಅಂತಂದೇಳಿ ನಾವು ವಿಘ್ನೇಶ್ವರನ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇನ್ನು ಮುಂದೆನೂ ಮಾಡ್ತಾ ಇದ್ವಿ. ಇದು 12ನೇ ವರ್ಷ ಆದ್ದರಿಂದ ಮುಂದೆ 13ನೇ ವರ್ಷ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಎಲ್ಲ ನಮ್ಮ ಕೂಡ್ಲಿಗಿ ಸಮಸ್ತ ಬಂಧು ಮಿತ್ರರಿಗೂ ಹಾಗೂ ರೈತ ಮಿತ್ರರಿಗೂ ಎಲ್ಲ ವರ್ಗದವರಿಗೂ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ಥರ ನಮಗೆ ಪ್ರತಿ ವರ್ಷವೂ ಸಹಕಾರ ನೀಡಲಿ ಅಂತಂದೇಳಿ ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ.
ತಮ್ಮ ಹೆಸರು?
ಡಿ ಕೃಷ್ಣ ಅಂತ, ಎಲ್ಲರೂ ಉಗ್ರಂ ಗಿಡ್ಡಿ ಅಂತಾರೆ.
ಯುವ ಮುಖಂಡರು ಚಂದ್ರು ಅದಾರೆ. ಹಾಗೇನೆ ನಮ್ಮ BJP ಹೌದಿಲ್ಲ ಮಾಡ್ತಾರ, ಮಾಡಲಿ. ಈಗ ನಮಗೆ ಅಂದ್ರೆ ಏಜ್ ಆಗಿದೆ, ಈಗ ಅವಲೇ 60 ವರ್ಷ, ಅವ್ರು ಯುವಕರು, ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಹಾಗೇನೆ ನಮ್ಮ ಯುವ ವಕೀಲರು ಹನುಮಂತಪ್ಪ ಸರ್ ಅದಾರೆ, ಅವರು BJP ಯುವ ಮುಖಂಡರು ಅದಾರ, ಅವರೆಲ್ಲರೂ ಸಹಕಾರ ಇರುತ್ತೆ. ನೀವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಸಮಾಜದ ಕಾರ್ಯಕರ್ತರಾಗಿ ಒಂದು ಏನಾದರೂ ನೀವು ಡಿಗ್ರಿ ಆಗಿರಲಿ, ಡಬಲ್ ಡಿಗ್ರಿ ಆಗಿರಲಿ, ನೀವು ಏನಾದರೂ ಮಾಡ್ಕೊಂಡಿದ್ರೆ, BA ಆಗಲಿ, MTech ಏನಾದ್ರು ಮಾಡ್ಕೊಂಡಿದ್ರೆ, ಒಳ್ಳೊಳ್ಳೆ ಬುಕ್ಸ್ಗಳು ಆ ಒಂದು ವಿಘ್ನೇಶ್ವರ ಆಶ್ರಯದಿಂದ ನಿಮಗೆ ಒಳ್ಳೊಳ್ಳೆ ತಹಸೀಲ್ದಾರ್ ಆಗಲಿ ಅಂತ ನಾವು ದೇವರಲ್ಲೇ ಪ್ರಾರ್ಥನೆ ಮಾಡ್ತೀನಿ. DC ಆಗ್ರಿ, ಯಾರಾದರೂ ಯಾರ್ಯಾರು ಇದರಲ್ಲಿ ಯಾವ ಎಬಿಲಿಟಿ ಗೊತ್ತಲ್ಲ, ಕಲಾವಿದರು ಇರ್ತಾರೆ, ಉನ್ನತ ಮಟ್ಟದಲ್ಲಿ ಕಲಾವಿದರು ಕೂಡ ಇದ್ದಾರೆ, ಅವರು ಕೂಡ ಮುಂದೆ ಒಂದು ಚಿತ್ರರಂಗದಲ್ಲಿ ಮುಂದೆ ಬರಲಿ ಅಂತ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಯುವಕರಿಗೆ ಧನ್ಯವಾದ ಹೇಳ್ತಾ, ಆ ವಿಘ್ನೇಶ್ವರನ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಶಾಂತ ರೀತಿಯಿಂದ ನಡೀಲಿ ಅಂತ ಹೇಳ್ತಾ ನನ್ನ ಮಾತು. ಪಟ್ಟಣದಲ್ಲಿ ಈ ಸಿದ್ಧಿವಿನಾಯಕ ಪ್ರತಿಷ್ಠಾಪನೆ ಏನಿದೆ, 7ನೇ ವಾರ್ಡು ಸಂತೆ ಮಾರ್ಕೆಟ್ನಲ್ಲಿ ಸತತವಾಗಿ ಇದು 12ನೇ ವರ್ಷ. ಈ ಹಿಂದೆ ಕೂಡ ನಾನು ಬಂದಿದ್ದು, ಇವರು ಚೌಡಪ್ಪವ್ರ ಮಗ ಅವರು ಇದ್ದ ಇದು ಮಾಡಿದ್ದಾರೆ, ಕರೆದಿದ್ದು ಪಾಪ. ಒಳ್ಳೆ ಕಾರ್ಯ. ಯಾಕಂದ್ರೆ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂದ್ರೆ ಭಾರತನೇ ಒಂದಿರೋದು ಪ್ರಪಂಚದಲ್ಲಿ. ನಮ್ಮ ದೇಶದ ಸಂಸ್ಕೃತಿ, ಧರ್ಮ, ಆಚರಣೆಗಳು ಉಳಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಹಾಗಾಗಿ ಈ ಧಾರ್ಮಿಕ ಒಂದು ವಿಚಾರಗಳಿಂದ ನಮ್ಮ ಕುಟುಂಬದಲ್ಲೇ ಆಗಲಿ ಒಳ್ಳೆ ಸಂಸ್ಕಾರದಿಂದ ಮಕ್ಕಳು ಬೆಳೀತಾರೆ. ಆ ಒಂದು ಸಂಸ್ಕೃತಿ ಸಂಸ್ಕಾರದ ಒಂದು ಪ್ರತೀಕವಾಗಿ ಈ ಒಂದು ವಾರ್ಡಿನ ಯುವಕರು ನಮ್ಮ ಉಗ್ರಂ ಗಿಟ್ಟಿ, ಭೀಮೇಶಿ, ಗುರುರಾಜು, ರಾಘವೇಂದ್ರ, ಪ್ರದೀಪ್ ಕುಮಾರ್, ನಮ್ಮ ಉಪನ್ಯಾಸಕರ ತುಗದೆಯಲ್ಲಿ ರಾಘವೇಂದ್ರ ಸಾರ ಒಂದು ನೇತೃತ್ವದಲ್ಲಿ ಈ ಒಂದು ಒಳ್ಳೆ ಕಾರ್ಯಗಳು ಏನು ಹಮ್ಮಿಕೊಂಡಾರೆ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಡೀ ಜಿಲ್ಲಾ, ವಿಜಯನಗರ ಜಿಲ್ಲಾ ಸಮಿತಿ ಹಾಗೂ ಕೂಡ್ಲಿ ಸಮಿತಿ ವತಿಯಿಂದ ನಿಮ್ಗೆಲ್ಲರಿಗೂ ಯುವಕರಿಗೆ ಒಳ್ಳೇದಾಗ್ಲಿ. ಇದನ್ನ ಒಂದು ಶಾಂತ ರೀತಿಯಿಂದ ನೀವು ಮಾಡ್ರಿ ಅಂತ ಹೇಳ್ತಾ, ಹಾಗೇನೆ ಅನ್ನ ಸಂತರ್ಪಣೆ ಒಂದು ಕಾರ್ಯಕ್ರಮ ಒಳ್ಳೆ ವಿಚಾರ. ಯಾಕಂದ್ರೆ ಎಲ್ಲರಿಗೂ ಒಂದು ಇದ್ರ ಬಗ್ಗೆ ಒಂದು ಧಾರ್ಮಿಕ ವಿಚಾರದ ಬಗ್ಗೆ ನಿಮ್ಮ ಇನ್ನು ಮುಂದೆ ಮುಂದಿನ ವರ್ಷ ಆಗಲಿ ವಿಘ್ನ ವಿನಾಶಕ ನೀನು 13 ದಿನ ಏನು ಕಾರ್ಯಕ್ರಮ ಮಾಡ್ತೀರಿ, ಒಳ್ಳೆ ಯಾರಾದರೂ ಜೋಯಿಷರಿದ್ರೆ ಆ ವಿಘ್ನ ವಿನಾಶಕ್ಕೆ ಯಾವ ರೀತಿ ಹುಟ್ಟಿದ, ಯಾವ ರೀತಿ ಆತನ ಆಚರಣೆ ಮಾಡಲಿಂದ ಅದರಿಂದ ಏನಾಗುತ್ತೆ, ನಮ್ಮ ಆಚರಣೆ ಮಾಡೋದ್ರಿಂದ ನಮ್ಮ ಸಂಸಾರಕ್ಕಾಗಲಿ ನಮ್ಮ ಮಕ್ಕಳಿಗಾಗಲಿ ಗ್ರಾಮಕ್ಕಾಗಲಿ ಏನು ಒಳ್ಳೇದಾಕತ್ತ ಅನ್ನೋ ವಿಚಾರನ ಯಾರಾದರೂ ಒಳ್ಳೆ ಇದ್ರ ಜೋಯಿಷರಿದ್ರೆ ಕರೆಸಿ ಒಂದು ಕಾರ್ಯಕ್ರಮ ಮಾಡಿ, ನಾವು ಸಹಕಾರ ಕೊಡ್ತೀವಿ.
ಹಿಂದೂ ಮಹಾಗಣಪತಿ ವೇದಿಕೆ ಸಂತೆ ಮಾರ್ಕೆಟ್ ಕೂಡ್ಲಿಗಿ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಶ್ರೀ ಸಿದ್ಧಿವಿನಾಯಕನ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ಇದರ ಜೊತೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಜೊತೆಗೆ ಸಮಾಜದಲ್ಲಿ ಉನ್ನತವಾದ ಸೇವೆಯನ್ನು ಸಲ್ಲಿಸಿರುವಂಥ ಗಣ್ಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದು, ಈ 12ನೇ ವರ್ಷದ ಕಾರ್ಯಕ್ರಮದಲ್ಲಿ 9ನೇ ದಿನ ಗಣಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಒಂದು ಕಾರಣ ಏನಂದರೆ ಈ ವರ್ಷದಲ್ಲಿ ಉತ್ತಮವಾದ ಮಳೆಯನ್ನು ಬಂದು ರೈತರ ಜೀವನ ಉತ್ತಮವಾಗಿ ಸಾಗಲಿ ಎಂಬ ಒಂದು ಕಾರಣಕ್ಕಾಗಿ ಗಣಹೋಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 12ನೇ ದಿನ ಅಂದರೆ 12ನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತವಾಗಿ 12ನೇ ದಿನ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ಈ ಒಂದು ಹಿಂದೂ ಮಹಾಗಣಪತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ವಿಸರ್ಜನೆ ಮಾಡೋದು ಯಾವಾಗ?
ವಿಸರ್ಜನೆ ಮಾಡುವುದು 13ನೇ ದಿನ, ಅಂದರೆ ನಾಳೆ ಸಂಜೆ 4 ಗಂಟೆಗೆ ರಾಜ ಬೀದಿಗಳಲ್ಲಿ ಮೆರವಣಿಗೆ ಹೋಗುವುದರ ಮೂಲಕ 10 ಗಂಟೆಗೆ ಮಾರ್ಗದರ್ಶನ ಪ್ರಕಾರ ಈ ಗಣಪತಿ ವಿಸರ್ಜನೆಯನ್ನು ಮಾಡುತ್ತಿದ್ದೇವೆ.
ಕೂಡ್ಲಿಗಿ ಪಟ್ಟಣದ ಎಷ್ಟನೇ ವಾರ್ಡ್ ಅದು?
ಇದು 7 ವಾರ್ಡ್.